ನನ್ನ ಯಾವ್ದೋ ಒಂದು ಬಂದಿತ್ತು ಅದ್ರಲ್ಲಿ ಕೊಟ್ಟಿದ್ದೀನಿ ಇವತ್ತು ಬೆಳಗ್ಗೆ ಇವ್ರು ಕೇಳಿದ್ರು ನಮ್ಮ ಅಬ್ಜೆಕ್ಷನ್ ಬರಲಿಲ್ಲ ಅಂತ ಪ್ಯಾರಿಟಿಗೆ ಏನ್ ಅಬ್ಜೆಕ್ಷನ್ ಬರೆಯೋದು ಬಿಡಿ ಅಂತ ಅವನೇ ಸತ್ತವನೇ ಕಿತಾಪತಿ ಮಾಡಿದಾನೆ ಅವನು ಅವಳ ಜೊತೆ ಎಲ್ಲಾ ಚೆನ್ನಾಗಿ ದೇಹ ಸುಖವನ್ನ ಹೊಂದ್ಬಿಟ್ಟು ಅವಳದು ನಗ್ನ ಫೋಟೋಗಳನ್ನೆಲ್ಲ ತಗೊಂಡು ಸೋಷಿಯಲ್ ಮೀಡಿಯಾಗ್ ಬಿಟ್ಟಿದ್ದಾನೆ ಅವಳು ಪಾಠ ಕಲಿಸ್ತೀನಿ ಅಂತ ಕರ್ಕೊಂಡೋಗಿ ಒಂದ್ ಜನನ್ನ ಬಾಡಿಗೆ ಗುಂಡಗಳನ್ನ ಕರೆಸಿ ಒದಿಸಿ ಸಾಯಿಸ್ಬಿಟ್ಟಿದ್ದಾಳೆ ಇನ್ನೇನ್ ಮಾಡ್ತಾಳ ಅವಳು ಉಂಡು ಹೋದ ಕೊಂಡು ಹೋದ ಅಂತ ಇವನು ಅದನ್ನ ಮಾರ್ಕೊಂಡ್ಬಿಡ್ತಾನೆ ಅದ ಅವನು ಊಟ ಲೋಫರ್ ಸತ್ತವ ತಾನು ಅನ್ಭವಿಸಿದ ಸಾಲದು ಅಂತ ಹೇಳ್ಬಿಟ್ಟು ಮಿಕ್ದವರ್ಗು ಬಿಡ್ತೀನಿ ಅಂತಂದ್ರೆ ಅವನ್ ಯಾವ ಸೀಮೆ ಪ್ರೇಮಿರಿ ಪ್ರೇಮಿನೂ ಇಲ್ಲ ಏನೂ ಇಲ್ಲ ವಾಂಟೆಡ್ ಟು ಯುಟಿಲೈಸ್ ದಿಸ್ ಲೇಡಿ ಅಷ್ಟೇ ಅದಕ್ಕೆ ಅವಳೇನ್ ಮಾಡ್ತಾಳೆ ಯಾರೋ ಒಬ್ಬರು ನಾಲ್ಕು ಜನ ಬಾಡಿಗೆ ಗುಂಡಗಳನ್ನ ಕರೆಸಿ ಒನ್ ಮನೆ ಕರ್ಕೊಂಡು ಹೋಗಿ ಅಲ್ಲಿ ಬುದ್ಧಿ ಹೊಡೆದು ಸಾಯಿಸಿ ಹೋಗ್ಲಿ ಅಂದ್ರೆ ಅದೆಲ್ಲ ತಾನು ಮುಚ್ಚಾಕೋಬೇಕು ಅಂತ ಇವಳೆ ಕಂಪ್ಲೇಂಟ್ ಕೊಡ್ತಾಳೆ ಟೈಮ್ಸ್ ಇಟ್ ಹ್ಯಾಪನ್ಸ್ ಬುದ್ಧಿ ಕಲಿಸ್ರು ಅಂದ್ರೆ ಅವ್ರು ಓವರ್ ಆಕ್ಟಿಂಗ್ ಮಾಡ್ಬಿಡ್ತಾರೆ ಪ್ರಾಬಬ್ಲಿ ಶಿ ಹ್ಯಾಡ್ ಎ ಮೈಂಡ್ ನಾಲ್ಕು ಸತಿ ಹೊಡ್ಸಿದ್ರೆ ಇವ್ನವೆಲ್ಲ ಡಿಲೀಟ್ ಮಾಡಿ ನನ್ನ ಜೊತೆ ಚೆನ್ನಾಗಿರ್ತಾನೆ ಬಟ್ ಅದು ಗ್ರಾಚಾರ ಎಕುಟ್ಟೋಯ್ತು ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಅದು ಇದು ಆಗ್ಬಿಡ್ತು ಸತ್ ಬಿಟ್ಟ ಏನ್ ಮಾಡ್ತೀರಿ ಸಮ್ ಆಫ್ ದೀಸ್ ಥಿಂಗ್ಸ್ ಹಾಳಾಗೋಗ್ಬಿಟ್ಟಿದ್ದಾರೆ ಅದರಿಂದ ಎಲ್ಲಾನು ನಾವು ಒಂದೇ ತೂಕ ಅದ್ರಲ್ಲಿ ತಿನ್ನಾಟಕ್ಕೆ ಚಾರ್ಜ್ ಬೆಳಗ್ಗೆ ಕೊಟ್ಟಿದ್ದೀನಿ ಬೇಲು ಇನ್ನೊಬ್ಬನಿಗೂ ಕೊಟ್ಟಿದ್ದೀನಿ ಕೊಟ್ಟೇ ಇಲ್ಲ ಅಂತಲ್ಲ ಎಲ್ಲ ಸನ್ ಈ ನೀವೇನೇ ಇವತ್ತು ಮಾಡ್ಬೋದು ಈಗ ವಾಪಸ್ ವಾಪಸ್ ಬರಕ್ಕಾಗತ್ತಾ ಆಗಲ್ಲ ತಾನೆ ಸ್ಪರ್ ಆಫ್ ದಿ ಮುಮೆಂಟು ಅದು ಇದು ಎಲ್ಲ ಆಮೇಲೆ ವೆದರ್ ಎನಿ ಎಕ್ಸೆಪ್ಷನ್ಸ್ ಫುಡ್ ಕಾರ್ಡ್ಔಟ್ ಎಲ್ಲ ಆಮೇಲೆ ಎಲ್ಲ ಕೇಸಲ್ಲಿ ಅವ್ರು ಅದೇ ಹೇಳ್ತಾರೆ ಹೈಕೋರ್ಟ್ ತಪ್ಪು ಹೈಕೋರ್ಟ್ ತಪ್ಪು ಹೈಕೋರ್ಟ್ ತಪ್ಪು ಅಂತ ಟ್ರಯಲ್ ಕೋರ್ಟ್ ಸರಿ ಟ್ರಯಲ್ ಕೋರ್ಟ್ ಸರಿ ಟ್ರಯಲ್ ಕೋರ್ಟ್ ಸರಿ ಸೆಟಸ್ಸೈಡ್ ದಿ ಆರ್ಡರ್ ಪಾಸ್ಡ್ ಬೈ ದಿ ಹೈಕೋರ್ಟ್ ಅಂಡ್ ರೆಸ್ಟೋರ್ ದಿ ಆರ್ಡರ್ ಆಫ್ ರಿಜೆಕ್ಷನ್ ಪಾಸ್ ಬೈ ದಿ ಟ್ರಯಲ್ ಕೋರ್ಟ್ ಅಂತ ಸೊ ಎಲ್ಲಿಗೆ ಬಂದು ತಲುಪಿದ್ವಿ ನಾವು ಲೇಟೆಸ್ಟ್ ನೆನ್ನೆ ನೋಡಿದೆ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ತ್ರೀ ಆರ್ಡರ್ ಅದಕ್ ಮುಂತರ ಮುಂಚೆ ಇಂದಿರಾ ಬ್ಯಾನರ್ಜಿ ಒಂದು ಡಿಟೇಲ್ ಆಗಿ ಬರ್ತಿದ್ದಾರೆ ಕೋರ್ಟ್ ಇನ್ ದಿ ಉಮೇಶ್ ಬ್ಯಾನರ್ಜಿ ಜಜ್ಮೆಂಟ್ ಸೊ ಇಟ್ ಕಾನ್ ಬಿ ಜಸ್ಟ್ ಲೈಕ್ ದಟ್ ಕೊಟ್ಬಿಡೋದು ಕೇಳಿದ ಮಾತ್ರ ಕೊಟ್ಬಿಡಕ್ ಆಗಲ್ಲ ಕೋರ್ಸ್ ಅಟ್ ಟೂ ನಲ್ಲಿ ಇಟ್ ಸ್ಟ್ಯಾಂಡ್ಸ್ ಆನ್ ಡಿಫ್ರೆಂಟ್ ಪುಟಿಂಗ್ ದ್ಯಾನ್ ಪೋಕ್ಸೋ ಎನ್ ಡಿ ಪಿ ಎಸ್ ಆಗ್ಬೋದು ಪೋಕ್ಸೋ ಆಗ್ಬೋದು ಅದೆಲ್ಲ ವಿ ಶುಡ್ ಬಿ ಸ್ಲೋ ಒಳ್ಳೇಬಾರ್ದು ಅಂತ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ಸ್ ಇಲ್ಲ ಕೊಡೋ ಕೇಸ್ ಇದ್ರೆ ಕೊಡೋಣ ಹೇಳಿದೆ ಸರ್ತಿ ಆಗ್ಲಾರು ಬೆಂಚ್ ಮಾಡಿ ಬೆಂಚು ಬೆಂಚ್ ನಾವೆಲ್ಲ ಇರೋದೆಲ್ಲ ಮುಗಿಸ್ಕೊಟ್ಬಿಡ್ತೀವಿ ಕ್ರಿಮಿನಲ್ ಅಪೀಲ್ ನಾಟ್ ಡಿಫಿಕಲ್ಟ್ ಒಬ್ರು ಒಬ್ಬೊಬ್ರು ನನ್ನ ಫೈಲ್ ಓದ್ಕೊಂಡ್ ಬಂದ್ಬಿಟ್ರೆ ಇಟ್ ವಿಲ್ ಬಿ ವೆರಿ ಈಸಿ ಆಯ್ತಲ್ಲ ಟ್ವೆಂಟಿ ಒನ್ ಕ್ಲೋಸ್ ಆಗೋಯ್ತು ಕ್ರಿಮಿನಲ್ ಅಪೀಲ್ಸ್ ಯಾವ್ದೋ ಒಂದು ಉಳ್ಕೊಂಡಿದೆ ಅದು ನಂದು ಅವ್ರದೇ ಕಾಂಬಿನೇಷನ್ ಬೆಂಚ್ ತೌಸಂಡ್ ಸೆವೆಂಟೀನ್ ಪಾರ್ಟ್ ಅಂತ ಅದೊಂದು ಉಳ್ಕೊಂಡಿದೆ ಅದರಲ್ಲಿ ಪ್ರಾಸಿಕ್ಯೂಷನ್ ಅವರು ಹಿಡ್ಕೊಂಬರ್ತಾ ಇಲ್ಲ ಹಿಡ್ಕೊಂಡ್ ಬಂದ್ರೆ ಅದು ಮುಗಿಯುತ್ತೆ ಮುಗ್ದೋಗ್ಬಿಡುತ್ತ ಅದೆಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಅವ್ರು ಹಾಕಿದ್ರೆ ಚೀಫ್ ಜಸ್ಟಿಸ್ ಸಾಹೇಬ್ರ ನಾವು ಸಂತೋಷ ಮಾಡ್ತೀವಪ್ಪ ನಾವೇನ್ ಮಾಡೋದಿಲ್ಲ ಅಂತ ಹೇಳಲ್ಲ ಚೀಫ್ ಜಸ್ಟಿಸ್ ಸಾಹೇಬ್ರ ಹಾಕ್ತಾರೋ ಅದನ್ನ ಮಾಡ್ತೀವಿ ನಮ್ಗೇನು ಇದು ಅದು ಅಂತೇನಿಲ್ಲ ಯಾರ್ ದೇ ಟು ಕಮ್ ಟು ದಿ ಏಡ್ ಆಫ್ ದಿ ದಿಟಿಗನ್ ಪಬ್ಲಿಕ್ ಅಟ್ ಲಾರ್ಜ್ ಕೆಲಸ ಮಾಡೋರ್ಗೇನಂತೆ ಯಾವ್ದ್ ಯಾವ್ದಿದ್ರು ಮಾಡಿದ್ರೆ ಐ ವಾಸ್ ಪೋಸ್ಟೆಡ್ ಫಾರ್ ಕನ್ಸಿಕ್ಯೂಟಿವ್ಲಿ ರೋಸ್ಟರ್ಸ್ ಫಾರ್ ಆರ್ ಎಫ್ ಎರಡ್ ಸಾವಿರದ ಮೂರರಿಂದ ನಾಲ್ಕರಿಂದ ಇತ್ತು ಮುಗಿಸ್ಲಿಲ್ವಾ ಮಾಡ್ಬೇಕಾಗತ್ತೆ ಏನು ಮಾಡಕ್ ಬರಲ್ಲ ಸಾಲ್ ಪಾರ್ಟ್ ಆಫ್ ದಿ ಗೇಮ್ ನಾವ್ ಇಟ್ಕೊಳಕ್ ಆಗಲ್ಲ ಅವ್ರ ಹಾಕ್ಲಿ ಏನ್ ಅಬ್ಜೆಕ್ಷನ್ ಹಾಕ್ತಾರೋ ಹಾಕ್ಲಿ ಬಟ್ ಆನೆಸ್ಟ್ಲಿ ಹೇಳಿದೀನಿ ಒಂದ್ ಎರಡು ವಿಟ್ನೆಸ್ ಆಗೋ ತನಕ ನೀವು ಕಾದ್ಬಿಟ್ರೆ ರಿನ್ಯೂ ಮಾಡ್ತೀನಿ ಅನ್ನೋದು ಒಳ್ಳೇದು ನಿಮಗ್ ಬಿಟ್ಟಿದ್ದು ನಿಮ್ ಕಕ್ಷಿಗಾರಂಗ ಹೇಳಿ ನಾಡಿದ್ದು ಹಾಕಿ ಅದನ್ನ ಅವ್ರು ಅಬ್ಜೆಕ್ಷನ್ಸ್ ಹಾಕ್ಬಿಡ್ಲಿ ಇಲ್ದೇ ನಿಮ್ ಕಕ್ಷಿಗಾರ ತಪ್ಪ ತಿಳ್ಕೋತ ಹ್ಮ್ ಒಂದೆರಡು ವಿಟ್ನೆಸ್ ಆದ್ರೆ ಆಮೇಲೆ ಮೆಟ್ರಲ್ ಇಲ್ಲ ಅಂತಂದ್ರೆ ಅವಾಗ ನೋಡ್ಬೋದು ಅವ್ ಏನ್ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಏನಿರುತ್ತೋ ನೋಡ್ಬೇಕು ಇವತ್ತು ಇನ್ನೊಂದು ಕೇಸಲ್ಲಿ ಹಂಗೆ ಹೇಳಿದೆ ಅವಳು ಐ ವಿಟ್ನೆಸ್ಸೇ ಅವಳು ಮಂಜುಳು ಅವ್ರ ದೊಡ್ಡಮ್ಮ ಅವ್ರ ಅಮ್ಮನ್ ಕದ್ದಾಳೆ ಹೊಡೆದವ್ ಆ ನೆವ್ಯೂ ದೊಡಮನ್ ಒಂದಾಕ್ಬಿಟ್ಟಿದ್ದಾನೆ ಅಂದ್ ಸೇಮ್ ಥಿಂಗ್ ಐ ಸೆಡ್ ಆಫ್ಟರ್ ದಿ ಎಕ್ಸಾಮಿನೇಷನ್ ಆಫ್ ದ ಟೈಮ್ ಇಟ್ನ ರಿನ್ಯೂ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಹಳ್ಳಿಗಳ ಕಡೆ ಜಾಸ್ತಿ ಇದು ಸಿಟಿನಲ್ಲೂ ಇತ್ತೀಚೆಗೆ ಆಗ್ತಾ ಇದೆ ಬಟ್ ಹಳ್ಳಿಗಳ ಕಡೆ ಜಾಸ್ತಿ ಅವ್ರ ಮನೇಲೊಂದು ಸಾವಾಗುತ್ತೆ ಈ ತರ ದಿನ ಪೊಲೀಸ್ನವ್ರು ಬರೋದಕ್ಕೆ ಒಂದ್ ತ್ರೀ ಫೋರ್ ಅವರ್ಸ್ ಆಗುತ್ತೆ ಅಟ್ ಅವರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ ಯಾರನ್ನ ಸೇರಿಸ್ಬೇಕಿದ್ರಲ್ಲಿ ದಟ್ಸ್ ವೈ ವಿ ಆಲ್ವೇಸ್ ಆಫ್ಟರ್ ಡ್ಯೂ ಡೆಲಿಬರೇಷನ್ ಕಂಪ್ಲೇಂಟ್ ಈಸ್ ಫೈಲ್ಡ್ ಅಂತ ಅಲ್ಲೂ ಬರ್ದಿದ್ದೀನಿ ನಾನು ಆಫ್ಟರ್ ಡ್ಯೂ ಡೆಲಿಬರೇಷನ್ ದಿ ಕಂಪ್ಲೇಂಟ್ ಇಸ್ ಫೈಲ್ಡ್ ಅಂದ್ರೆ ದೆರ್ ವಾಸ್ ಸಫಿಶಿಯಂಟ್ ಟೈಮ್ ಟು ಇಂಪ್ಲಿಕೇಟ್ ದಿ ಪರ್ಸನ್ಸ್ ಹೂ ಆರ್ ನಾಟ್ ಅದರ್ವೈಸ್ ಇನ್ವಾಲ್ವ್ ಇನ್ ದಟ್ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಅವ್ರನ್ನೂ ಹೆಂಗೋ ಬಿದ್ದೋದ್ ಬಿದ್ದಿದೆ ಒಂದ್ ಜನ ಅವ್ರನ್ನೂ ಸೇರಿಸಿರೋ ನೋಡೋಣ ಅಂತ ಸೊ ಅದರಿಂದ ಏನಾಗುತ್ತೆ ಪ್ರಾಸಿಕ್ಯೂಷನ್ ಕೇಸ್ ವೀಕ್ ಆಗ್ತಾ ಹೋಗುತ್ತೆ ಯಾರನ್ನ ನೀವು ಜವಾಬ್ದಾರಿ ಇಲ್ವೋ ಅವ್ರನ್ನ ಬೇರೆಯವ್ರನ್ನ ಸೇರಿಸ್ತಾ ಹೋದ್ರೆ ಪ್ರಾಸಿಕ್ಯೂಷನ್ ಕೇಸ್ ವೀಕ್ ಆಗ್ತಾ ಹೋಗುತ್ತೆ ಹಾಗೆ ಕೆಲವು ಪ್ರಕರಣಗಳು ಬಂದಾಗ ಆ ವಿಶಿಷ್ಟತೆ ಆ ಪ್ರಕರಣಕ್ಕಿರುತ್ತೆ ಸ್ಪೆಷಲ್ ಸರ್ಕಮ್ ಚಾನ್ಸಸ್ ಅಂತೀವಲ್ಲ ದಟ್ ವಿಲ್ ಬಿ ದೇರ್ ಓನ್ಲಿ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ವಿ ಮಸ್ಟ್ ವ್ಯೂ ಫ್ರಮ್ ದಟ್ ಆಂಗಲ್ ನಾಟ್ ಎ ಜನರಲ್ ಕ್ರೈ ಕ್ರೈಟೀರಿಯಾ ಜನರಲ್ ಕ್ರೈಟೀರಿಯಾ ಇದೆ ಸಾಕ್ಷಿಗಳನ್ನ ಎದುರಿಸಬಾರ್ದು ಟ್ರಯಲ್ ಸಿಕ್ಬೇಕು ಅವೆಲ್ಲ ಜನರಲ್ ಕ್ರೈಟೀರಿಯಾ சர்க்கெஷல் டூ தட் பர்டிகுலர் கேஸ் மி சீன் அது நோட் எட்டொந்த் சரி ஹோக நாட் டூ ஐ கிராண்ட் ஒன் நோபடி எக்ஸ்பெக்ட் தட் ஐ வாண்ட் ஐயதே இல்ல அந்த எல்லோரு சந்தர் இல்ல இன் ஜனரல் கொடக்காக அஸ்ட் அைட் ட்வெண்ட்டி ஃபஸ்ட் உம்